Nothing in front of man ಅಂತ. ಅಂದ್ರೆ ಮನುಷ್ಯ ಪ್ರಯತ್ನ ಪಟ್ಟರೆ ಎಲ್ಲ ರೀತಿ ಸಾಧನೆಗಳು ಮಾಡ್ಬೋದು. ಹಿಂಗೆ ಸರ್ಕಾರಕ್ಕೂ ಕೂಡ ಒತ್ತಡ ತಗೊಂಡ್ಬಂದ್ಬಿಟ್ಟು ತಾಲೂಕ್ ಲೆವೆಲ್ನಲ್ಲಿ ಎಲ್ಲ, ಬರೀ ಮೈಸೂರು ಡಿಸ್ಟಿಕ್ ಅಂತಲ್ಲ, ಇಡೀ ರಾಜ್ಯದಲ್ಲಿರುವಂತ ಎಲ್ಲಾ ಫಾರ್ಮರ್ಸ್ಗಳು ತಾಲೂಕ್ ಲೆವೆಲ್ನಲ್ಲಿ ಈ ರೀತಿಯಾದ ಒಂದೊಂದು ಸೆಂಟರ್ಗಳು ತೆಗೆದ್ಬಿಟ್ಟು ಮಕ್ಕಳುಗಳಿಗೆ IAS, KAS ಮತ್ತೆ ಇದಕ್ಕೆ IPS ಇದಕ್ಕೆಲ್ಲ ಒಂದ್ ಸ್ವಲ್ಪ ಟ್ಯೂಷನ್ ಕೊಡೋದಕ್ಕೆ ವ್ಯವಸ್ಥೆ ಮಾಡಿ ಸರ್ಕಾರಿ ಖರ್ಚಿನಿಂದ ಅಂತ ಅದನ್ನು ಕೂಡ ಒಂದು ಲೆಟರ್ ಡ್ರಾಫ್ಟ್ ಮಾಡಿ ಒಂದು ಕೊಡೋಣ ಅಂತ ಅನ್ಕೊಂಡಿದ್ದೀನಿ. ಇದಕ್ಕೆಲ್ಲ ನೀವು ಸಹಕರಿಸಿದ್ರೆ ನಮ್ಮ ರೈತರ ಮಕ್ಕಳಿಗೆ ಒಳ್ಳೇದಾಗತ್ತೆ. ನಾನು ಉದಾಹರಣೆ ತಗೊಂಡಿರೋದು ಈಗ ನಮ್ಮ ಮೈಸೂರು ಡಿಸ್ಟಿಕ್ನಲ್ಲಿ ಮಾತ್ರ, ಬಟ್ ಆದ್ರೆ ಇದೇ ರೀತಿ ನಮ್ಮ ರೈತರ ಮಕ್ಕಳುಗಳು ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ತಗೊಂಡ್ರೆ ತುಂಬಾ ಜಾಸ್ತಿ IPS, IAS ತಗೊಂಡಿರೋ ರೈತರ ಮಕ್ಕಳೇ. ಅವ್ರು ಯಾವ ಕೋಚಿಂಗ್ ಕ್ಲಾಸ್ಗೂ ಹೋಗೋದಿಲ್ಲ, ಏನು ಹೋಗೋದಿಲ್ಲ, ಮನೆಯಲ್ಲೇ ಕೂತ್ಕೊಂಡು ಓದ್ಬಿಟ್ಟು ಮಾಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಇದು ದೊಡ್ಡ ಸಾಧನೆ. ಬಹುಶಃ ಇದಕ್ಕಿಂತ ದೊಡ್ಡ ಸಾಧನೆ ಅದನ್ನ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಡಿಕ್ಷನರಿನಲ್ಲಿ ಬೇರೆ ಪದಗಳೇ ಇಲ್ಲ ಅಂತ ಹೇಳ್ಬೋದು. ಸೊ ಇಷ್ಟು ನನ್ನ ಮಾತುಗಳು. ಇನ್ನು ಮಾತಾಡೋರು ಇದ್ದಾರೆ. ನಾವು ಗೋಪಿನಾಥ್ ಅವರು ಹೋಗ್ಬೇಕಾಗಿರೋದ್ರಿಂದ ನನ್ನ ಭಾಷಣ ಮುಕ್ತಾಯಗೊಳಿಸ್ತಾ ಇದ್ದೀನಿ. ನಮಸ್ತೆ.